ಹ್ಞೂ ಎಂಟೂವರೆ ಆಗ್ತಾಯಿದೆ. ಮನೆಗೆ ಹೋಗೋಣ ಅಂದರೆ ಮಳೆ, ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ಗಾಡಿನೂ ಬೇರೆ ಸ್ಟಾರ್ಟ್ ಆಗ್ತಾ ಇಲ್ಲ, ಮಿಷಿನು ಬೇರೆ ಕೈ ಕೊಟ್ಟಿದೆ. ಇವತ್ತಿನ ಹಣೆ ಬರಹನೇ ಸರಿ ಇಲ್ಲ ಫ್ರೆಂಡ್ಸ್.
ಹಾಯ್ ಹೆಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ welcome back to my channel. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದರೆ, ನಾನು ಶಾಪ್ನಲ್ಲಿ ದಿನಪೂರ್ತಿ ಏನೆಲ್ಲ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಶಾಪಿಗೆ ಬಂದ ತಕ್ಷಣ ನಾನು ಫಸ್ಟು ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟಿಗೆ ದೇವ್ರ ಪೂಜೆನ ಮಾಡಿಬಿಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ಕೆಲಸ ಎಲ್ಲ ಮಾಡಲಿಕ್ಕೆ ಆರಾಮಾಗಿರುತ್ತೆ ಅಂತ. ಹಾಗೆಯೇ ನಾನು ದೇವ್ರ ಪೂಜೆ ಮಾಡಿ ಆಗಿದ್ಮೇಲೆ ಪ್ರತಿನಿತ್ಯ ಕಳಶದ ಹತ್ರ ನಾನು ದುಡ್ಡನ್ನು ಹಾಕ್ತೀನಿ. ಆ ದುಡ್ಡನ್ನ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ಹೇಳ್ತೀನಿ. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಾಗಿದ್ಮೇಲೆ ಫಸ್ಟು ನಾನು ಬಿಲ್ನ ಚೆಕ್ ಮಾಡ್ಕೊತೀನಿ, ಇವತ್ತು ಯಾವ ಬಟ್ಟೆ ಕೊಡಬೇಕಾಗಿದೆ ಅಂತ ಎಲ್ಲ ಹೇಳಿಬಿಟ್ಟು ಫಸ್ಟು ಬಿಲ್ ಚೆಕ್ ಮಾಡ್ಕೊತೀನಿ. ಅಥವಾ ಹಿಂದಿನ ದಿವಸ ಯಾರಾದರೂ ಬಂದು ಕೇಳಿರ್ತಾರೆ, ಅವ್ರ ಬಟ್ಟೆಗಳನ್ನ ಎತ್ತಿಟ್ಕೊಳ್ತೀನಿ ಫಸ್ಟು. ಎತ್ತಿಟ್ಕೊಂಡು ಅದಕ್ಕೆ ಲೈನಿಂಗ್ ಆಗಿರ್ಬೋದು, ಫಾಲ್ಸ್ ಆಗಿರ್ಬೋದು, ಅದನ್ನೆಲ್ಲ ಕೂಡ ಎತ್ತಿಟ್ಕೊಂಡ್ಬಿಡ್ತೀನಿ. ಫಸ್ಟಿಗೆ ನಾವು ಇವತ್ತು ಏನು ಕೆಲಸ ಮಾಡಬೇಕು ಅನ್ನೋದನ್ನು ಪ್ರಿಪೇರ್ ಮಾಡಿಕೊಂಡ್ರೆ ನಮಗೆ ಕೆಲಸ ಮಾಡಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಫಸ್ಟು ನಾನು ಚೆಕ್ ಮಾಡ್ಕೊಂಬಿಡ್ತೀನಿ ಯಾವುದೆಲ್ಲ ಕೊಡಬೇಕು ಅಂತ ಹೇಳಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅದಕ್ಕೆ ಹೆಲ್ಪ್ ಮಾಡ್ತಾರೆ, ಇವತ್ತು ಯಾವ್ದು ಕೊಡಬೇಕು ಅಂತೆಲ್ಲ ನೋಡ್ಕೊತಾರೆ ಅವರು ಕೂಡ. ಅದೆಲ್ಲ ಆಗಿದ್ಮೇಲೆ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಸೊ ಅವರನ್ನೆಲ್ಲ ಅಟೆಂಡ್ ಮಾಡಬೇಕಾಗುತ್ತೆ. ಒಂದಷ್ಟು ಐಟಮ್ಸ್ಗಳೆಲ್ಲ ಆ ಕಡೆ ಈ ಕಡೆ ಆಗಿಬಿಟ್ಟಿರುತ್ತೆ, ಅದನ್ನೆಲ್ಲ ಅರೇಂಜ್ ಮಾಡ್ಕೊಬೇಕಾಗುತ್ತೆ. ಸೊ ಅದನ್ನೆಲ್ಲ ನೋಡ್ಕೊತೀನಿ ಫಸ್ಟಿಗೆ. ನಾವು ಸ್ವಲ್ಪ ಮೆಟೀರಿಯಲ್ಸ್ ಕೂಡ ಇಟ್ಕೊಂಡಿರೋದ್ರಿಂದ ಕಸ್ಟಮರ್ಸ್ ಕೂಡ ಬರ್ತಾ ಇರ್ತಾರೆ ಪರ್ಚೇಸ್ ಮಾಡಲಿಕ್ಕೆ ಅಂತ ಹೇಳಿ. ಸೊ ಅವರನ್ನು ಕೂಡ ನಾನು ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾನು ಮಾಡ್ಕೊತಾ ಇರ್ತೀನಿ. ನಾನು ಆವಾಗಲೇ ಹೇಳಿದ್ನಲ್ವ, ದೇವ್ರ ಮುಂದೆ ನಾನು ದುಡ್ಡನ್ನು ಇಡ್ತೀನಿ ಅಂತ. ನಾನು ಸೊ ನನಗೆ ಫಸ್ಟು ಕಲೆಕ್ಷನ್ ಏನಾಗುತ್ತೋ ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಆ ರೀತಿ ನಾನು ಎತ್ತಿಡ್ತೀನಿ. ಅಂದರೆ ನನಗೆ ಹಂಡ್ರೆಡ್ ರುಪೀಸ್ ಕಲೆಕ್ಷನ್ ಆಗುತ್ತೆ ಅಂದರೆ ಟೆನ್ ರುಪೀಸ್ನ ನಾನು ದೇವ್ರ ಮುಂದೆ ಇಟ್ಬಿಡ್ತೀನಿ. ಫಸ್ಟ್ ಬಂದಿದ್ದನ್ನು ಎನಿ ಟೈಮ್ ಬಂದಾಗೆಲ್ಲ ಇಡಲ್ಲ. ಈಗ ತೌಸಂಡ್ ಆಗ್ತು ಅಂದರೆ ಹಂಡ್ರೆಡ್ ರುಪೀಸೆಲ್ಲ ಇಡೋಕ್ಕೋಗಲ್ಲ. ಅಟ್ಲೀಸ್ಟ್ ಡೈಲಿ ಒಂದು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಆ ರೀತಿ ನಾನು ದೇವ್ರ ಮುಂದೆ ಪ್ರತಿದಿನ ಇಡ್ತಾ ಹೋಗ್ತೀನಿ.
ಸ್ವಲ್ಪ ಸಿಲ್ವರ್ ಪಕ್ಕ, ಗೋಲ್ಡ್ ಪಕ್ಕ ಒಂದೇ ಕಲರ್ ಇದೆಯಲ್ಲ ನಾಲ್ಕು. ಹ್ಞೂ, ಅದ್ರ ಪಕ್ಕದ್ದು. ಹ್ಞೂ, ಅದ್ರಲ್ಲಿ ಅದು ಮ್ಯಾಚ್ ಆಗುತ್ತೆ. ಅದು ಅದಕ್ಕೆ ಮ್ಯಾಚ್ ಆಗುತ್ತೆ.
ಅದನ್ನ ಮಿಸ್ ಇಲ್ಲಿ ತಗೊಂಡು.
ಅದು
ರೆಗ್ಯುಲರಾಗಿ ಒಂದು ನಾಲ್ಕೈದು ಜನ ಬರ್ತಾರೆ ಲೈನಿಂಗು, ಫಾಲ್ಸು, ದಾರ ಅದೆಲ್ಲ ತೊಗೊಳಕ್ಕೆ ಅಂತೇಳಿ. ನಾನು ಶಾಪ್ ಓಪನ್ ಮಾಡೋ ಟೈಮ್ಗೆ ಬರ್ತಾರೆ ಅವರು. ಸರಿಯಾಗಿ ಒಂದು ನಾಲ್ಕೈದು ಜನ ಇದ್ದಾರೆ ಅವರು. ಸೊ ಅವರಿಗೆಲ್ಲ ಐಟಮ್ಸ್ನ ಕೊಟ್ಬಿಟ್ಟು ನಾನು ಆಮೇಲೆ ನನ್ನದು ಸ್ಯಾರೀಸ್ಗಳೆಲ್ಲ ಏನು ಎತ್ತಿಟ್ಕೊಂಡಿರ್ತೀನಿ ಅದಕ್ಕೆ ಫಸ್ಟು ಜಿಗ್ಜ್ಯಾಗ್ ಮಾಡೋದಾದರೆ ಮಾಡ್ಕೊಂಬಿಡ್ತೀನಿ. ಅಂದರೆ ನಾನೀಗ ಇವತ್ತು ಒಂದು ಹತ್ತು ಬ್ಲೌಸ್ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಅದು ಹತ್ತು ಸ್ಯಾರಿನೂ ಸಪ್ರೇಟ್ ಮಾಡ್ಕೊತೀನಿ. ಫಸ್ಟು ಬ್ಲೌಸು ಸ್ಯಾರಿ ಸಪ್ರೇಟ್ ಮಾಡಿ ಎತ್ತಿಟ್ಬಿಡ್ತೀನಿ. ಅದಾಗಿದ್ಮೇಲೆ ಅದಕ್ಕೆ ಲೈನಿಂಗು, ಫಾಲ್ಸ್ ಏನು ಬೇಕೋ ಅದನ್ನು ಕೂಡ ಎಲ್ಲದನ್ನು ಎತ್ತಿಟ್ಬಿಟ್ಟು ಆಮೇಲೆ ಫಸ್ಟಿಗೆ ಹತ್ತು ಸ್ಯಾರಿನೂ ನಾನು ಒಂದೇ ಸರಿ ಜಿಗ್ಜ್ಯಾಗ್ ಮಾಡ್ಕೊಂಬಿಡ್ತೀನಿ. ಜಿಗ್ಜ್ಯಾಗ್ ಮಾಡ್ಕೊಂಡಿದ್ದಾಗಿದ್ಮೇಲೆ ಹತ್ತು ಸ್ಯಾರಿಗೂ ಒಂದೇ ಸಲ ಫಾಲ್ಸ್ ಎಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ. ಆಮೇಲೆ ಒಂದೇ ಸರಿ ಹತ್ತು ಸ್ಯಾರಿನೂ ಕೂಡ ಫೋಲ್ಡ್ ಮಾಡಿಡ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಒಂದೊಂದು ಸ್ಯಾರಿಗೂ ನಾನು ಒಂದು ಸಲ ಫಾಲ್ಸ್ ಹಾಕ್ಕೊಂಬಿಟ್ಟು ಮತ್ತೆ ಜಿಗ್ಜ್ಯಾಗಿಗೆ ಎದ್ದು ಬಂದು ಆ ಆ ಮಿಷಿನಿಂದ ಈ ಮಿಷಿನ್ಗೆ, ಈ ಮಿಷಿನಿಂದ ಆ ಮಿಷಿನ್ಗೆ ಓಡಾಡ್ತಾಯಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಹೊರತು ಕೆಲಸ ಬೇಗ ಬೇಗ ಆಗೋಲ್ಲ. ಹಂಗಾಗಿ ನಾನು ಫಸ್ಟು ಜಿಗ್ಜ್ಯಾಗ್ ಮಾಡೋದಿದ್ದರೆ ಹತ್ತು ಸ್ಯಾರಿ, ಎಷ್ಟು ಸ್ಯಾರಿ ನನಗೆ ಮಾಡೋದಿರುತ್ತೋ ಅಷ್ಟು ಸ್ಯಾರಿನೂ ಒಂದೇ ಸಲ ಜಿಗ್ಜ್ಯಾಗ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಒಂದೇ ಸಲ ಫಾಲ್ಸ್ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ತೀನಿ. ಆಮೇಲೆ ಮಧ್ಯೆ ಮಧ್ಯೆ ಯಾರಾದರೂ ಬರ್ತಾಯಿರ್ತಾರೆ, ಒಂದು ಫಾಲ್ ಏನು ಟಾಪ್ಸು ಫಿಟ್ಟಿಂಗ್ ಮಾಡಿಕೊಡಿ ಅಥವಾ ಒಂದು ನೈಟಿ ಸ್ಟಿಚ್ ಹಾಕ್ಕೊಡಿ, ಲೆಂತ್ ಶಾರ್ಟ್ ಮಾಡಿಕೊಡಿ, ಈ ಥರ ಆಲ್ಟ್ರೇಷನಿಗೆ ಕೆಲವ್ರು ಬರ್ತಾಯಿರ್ತಾರೆ. ಆ ಟೈಮಲ್ಲಿ ನನ್ಗೆ ಇವತ್ತೇನು ಅರ್ಜೆಂಟ್ ಇಲ್ಲ, ಅದು ಕೆಲಸ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಟೈಮ್ ತೊಗೊಬೋದು ಅನ್ನೋ ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ ನಾನು ಆ ಥರ ಆಲ್ಟ್ರೇಷನ್ಸ್ ಕೂಡ ಮಾಡಿಕೊಡ್ತೀನಿ. ಫಿಟ್ಟಿಂಗ್ ಮಾಡ್ಕೊ ಟಾಪ್ಸು ಫಿಟ್ಟಿಂಗ್ ಮಾಡಿಕೊಡೋದಾಗಿರ್ಬೋದು, ಸ್ಲೀವ್ ಅಟ್ಯಾಚ್ ಮಾಡೋದಾಗಿರ್ಬೋದು, ಅಥವಾ ಒಂದು ನೈಟಿ ಸ್ಟಿಚ್ ಮಾಡಿಕೊಡೋದು, ಅಥವಾ ಲೆಂತ್ ಶಾರ್ಟ್ ಮಾಡಿಕೊಡೋದು, ಆ ಥರದ್ದೆಲ್ಲ ಆಲ್ಟ್ರೇಷನ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಸೆಂಟರಲ್ಲಿ ಒಂದು ಏನಾದರೂ ತೊಗೊಂಡು ಮಾಡಿಕೊಡ್ತೀನಿ. ಆ ಥರದ್ದು ಕೂಡ ಮಾಡ್ತೀನಿ. ಸೊ ಇದಿಷ್ಟು ಮಾಡ್ತಾ ಜೊತೆಗೆ ಕಸ್ಟಮರ್ಸ್ ಕೂಡ ಅಟೆಂಡ್ ಮಾಡ್ತಾಯಿರ್ತೀನಿ. ಅಂದರೆ ನಾನು ಈಗ ಕುತ್ಕೊಂಡೆ ಅಂದರೆ ಅದಷ್ಟೂ ಒಂದೇ ಸಲ ಮುಗಿಸ್ಬಿಡೋಕ್ಕಾಗಲ್ಲ. ಒಬ್ಬೊಬ್ಬರು ಬರ್ತಾಯಿರ್ತಾರೆ, ಬಟ್ಟೆ ತೊಗೊಳೋದಕ್ಕಾಗಿರ್ಬೋದು ಅಥವಾ ಬಟ್ಟೆ ಕೊಡೋದಕ್ಕಾಗಿರ್ಬೋದು ಬರ್ತಾಯಿರ್ತಾರೆ. ಬಟ್ಟೆ ತೊಗೊಳಕ್ಕೆ ಬಂದವ್ರನ್ನ ನಾವು ಬೇಗ ಮೇಂಟೈನ್ ಮಾಡಿ ಕಳಿಸ್ಬಿಡ್ಬೋದು. ಅಂದರೆ ಸ್ಟಿಚ್ ಆಗಿರುತ್ತೆ, ಅವ್ರಿಗೆ ಬಿಲ್ ಹಾಕಿ ಕೊಟ್ಟಿರ್ತೀವಿ. ಸೊ ಅದು ಬಿಲ್ ಇಸ್ಕೊಂಡು ಅದರಲ್ಲಿ ಏನು ಅವರು ಬಟ್ಟೆ ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಎಷ್ಟು ಅಮೌಂಟ್ ಆಗಿದೆ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಕೊಟ್ಬಿಡ್ಬೋದು. ಬಟ್ ಆರ್ಡರ್ ಕೊಡೋದಕ್ಕೆ ಅಂತ ಬರ್ತಾರಲ್ಲ, ಆವಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದರೆ ಅವರು ಬಟ್ಟೆ ತೊಗೊಂಬರ್ತಾರೆ, ಅವ್ರದ್ದು ಮೆಜರ್ಮೆಂಟ್ ಚೆಕ್ ಮಾಡ್ಕೊಬೇಕು, ಕರೆಕ್ಟಾಗಿದೆಯಾ ಏನು ಅಂತ ಕೇಳ್ಕೊಬೇಕು, ಮತ್ತು ಡಿಸೈನ್ಸ್ ಕೇಳ್ಕೊಬೇಕು. ಅದನ್ನೆಲ್ಲ ಅಕಸ್ಮಾತ್ ಅವ್ರು ಏನಾದರೂ ಕರೆಕ್ಷನ್ಸ್ ಹೇಳ್ತಾರೆ ಅಂದರೆ ಅದನ್ನೆಲ್ಲ ನೋಟ್ ಮಾಡ್ಕೊಬೇಕು. ಆವಾಗೆಲ್ಲ ತುಂಬ ಟೈಮ್ ತಗೊಳುತ್ತೆ. ಅಂದರೆ ಕೆಲವರು ಮ ಪಟ ಪಟ ಕೊಟ್ಬಿಡ್ತಾರೆ, ಓಕೆ ಮೇಡಮ್ ನಿಮ್ಗೆ ಯಾವ್ದು ಇಷ್ಟ ಅನಿಸುತ್ತೋ ಅದನ್ನ ಇಟ್ಬಿಡಿ, ಈ ಮೆಟೀರಿಯಲ್ಗೆ ಶೂಟ್ ಸೂಟ್ ಆಗೋ ಥರ ಇಟ್ಬಿಡಿ ಅಂತ ಹೇಳ್ತಾರೆ. ಆದರೆ ಕೆಲವರು ಹಾಗಲ್ಲ, ಇದಿಟ್ಟರೆ ಚೆನ್ನಾಗಿರುತ್ತಾ, ಇದಿದ್ದರೆ ಚೆನ್ನಾಗಿರುತ್ತಾ, ನೀವೇ ಸಜೆಸ್ಟ್ ಮಾಡಿ ಅಂತೆಲ್ಲ ಕೇಳ್ತಾರೆ. ಕೆಲವ್ರಿಗೆ ಡಿಸೈನ್ಸ್ ತೋರಿಸಿ ಅಂತಾರೆ, ಕ್ಯಾಟಲಾಗ್ಸ್ ಇದೆ ನಮ್ಮ ಹತ್ರ, ಅದನ್ನು ಕೊಡ್ತೀವಿ. ಅದನ್ನು ಅದರಲ್ಲಿ ಇದು ಯಾವುದು ಓಕೆ, ನನ್ನ ಹತ್ರ ಒಂದು ಸೆವೆನ್ ಬುಕ್ಸ್ ಏನೋ ಇದೆ, ಅಷ್ಟೂ ನೋಡಿಬಿಟ್ಟು ಇದು ಯಾವುದು ಇಷ್ಟ ಆಗಲಿಲ್ಲ ಅಂತಾರೆ. ಸರಿ, ನಿಮ್ಮ ಹತ್ರ ಯಾವುದಾದ್ರೂ ಮೊಬೈಲಲ್ಲಿ ಇದೆಯಾ ತೋರಿಸಿ ಅಂದರೆ, ನಮ್ಮ ಹತ್ರ ಯಾವುದೂ ಇಲ್ಲ, ನಿಮ್ಮ ಮೊಬೈಲಲ್ಲಿ ಇದ್ದರೆ ತೋರಿಸಿ ಅಂತ ಕೇಳ್ತಾರೆ. ಕೆಲವರು ಬೇಗ
ಕೊಟ್ಬಿಡ್ತಾರೆ, ಇದು ಮಾಡ್ತಾರೆ. ಕೆಲವರು ತುಂಬಾ ಟೈಮ್ ತೊಗೊಳ್ತಾರೆ, ಒಂದು ಅರ್ಧ ಗಂಟೆ ಒನ್ ಅವರೆಲ್ಲ ಟೈಮ್ ತೊಗೊಳ್ತಾರೆ ಕೆಲವರೆಲ್ಲ. ಸೊ ಆವಾಗ ನಮಗೆ ಟೈಮ್ ಅದರಲ್ಲೂ ಕೂಡ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಸೊ ಎಷ್ಟೋ ಸಲ ಈ ಫೆಸ್ಟಿವಲ್ಸ್ ಟೈಮ್ ಬಂತು ಅಂದರೆ ತುಂಬ ಸಲ ಟೇಬಲ್ ಹತ್ರನೇ ನಿಂತ್ಕೊಂಡ್ಬಿಟ್ಟಿರ್ತೀನಿ, ಕೊಡೋದಕ್ಕಾಗಿರ್ಬೋದು ತೊಗೊಳೋದಕ್ಕಾಗಿರ್ಬೋದು, ಅದೇ ಕೆಲಸ ಆಗೋಗ್ಬಿಟ್ಟಿರುತ್ತೆ. ಒಂದು ದಿನವೆಲ್ಲ ಅದೇ ಕೆಲಸ ಆಗೋಗ್ಬಿಟ್ಟಿರುತ್ತೆ. ಅಷ್ಟು ರಿಸ್ಕ್ ಅಂತ ಅನಿಸುತ್ತೆ ಒಂದೊಂದು ಸರಿ. ಸೊ ಇದು ಇಷ್ಟು ಈ ಥರದ್ದು ಕೆಲಸಗಳನ್ನ ನಾನು ಮಾಡ್ತಾಯಿರ್ತೀನಿ. ಮತ್ತು ನಂದು ಫಾಲ್ಸು ಜಿಗ್ಜ್ಯಾಗು ಆ ಕೆಲಸ ಮುಗೀತು ಅಂತ ಹೇಳಿದ್ರೆ ಅಲ್ಲಿ ಅಲ್ಲಿ ತನಕ ನಮ್ಮ ಮನೆಯವರು ಕಟಿಂಗ್ ಎಲ್ಲ ಮಾಡಿಕೊಟ್ರು ಅಂತ ಹೇಳಿದ್ರೆ ನಾನು ಲೈನಿಂಗ್ಗಳಿಗೆ ಎಲ್ಲ ಬ್ಲೌಸ್ಗಳಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಡ್ತೀನಿ. ಅಂದರೆ ನಾನು ಲೈನಿಂಗ್ ಅಟ್ಯಾಚ್ ಮಾಡಿಕೊಟ್ಟೆ ಅಂದರೆ ನಮ್ಮ ಮನೆಯವರು ಇಪ್ಪತ್ತು ನಿಮಿಷಕ್ಕೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತಾರೆ. ಆವಾಗ ಬೇಗ ಆಗಿಬಿಡುತ್ತೆ. ನಾನು ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂದರೆ ಒನ್ ಅವರ್ ತೊಗೊಳ್ತೀನಿ, ನಮ್ಮ ಮನೆಯವ್ರಂದರೆ ಇಪ್ಪತ್ತು ನಿಮಿಷ ಟೈಮ್ ತೊಗೊಳ್ತಾರೆ. ಹಂಗಾಗಿ ಟೈಮ್ ಸೇವ್ ಆಗುತ್ತಲ್ವ ಅನ್ನೋ ಕಾರಣಕ್ಕೆ ನಾನು ಲೈನಿಂಗ್ಸ್ ಎಲ್ಲ ಅಟ್ಯಾಚ್ ಮಾಡಿ ಕೊಡ್ತೀನಿ. ಸೊ ಅವರು ಬೇಗ ಸ್ಟಿಚ್ ಮಾಡ್ತಾರೆ. ಅದಾಗಿದ್ಮೇಲೆ ಹುಕ್ ಹಾಕೋದು, ಐರನ್ ಮಾಡೋದು, ಆ ಥರದ್ದು ಕೆಲಸಗಳು ಇರುತ್ತೆ. ಸೊ ಅದನ್ನೆಲ್ಲ ಮೇಂಟೈನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ.
ಇವಾಗ ಟ್ರೆಂಡಿಂಗಲ್ಲಿರೋ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀವಿ, ಅದನ್ನು ನಾನು ನಿಮ್ಮ ಹತ್ರ ತೋರಿಸೋಣ ಅಂತ ಅಂದ್ಕೊಂಡೆ. ಇದು ನೋಡಿ, ಬ್ಯಾಕು, ಇದು ಬ್ಯಾಕ್ ಡಿಸೈನು ಈ ರೀತಿ ಇದೆ, ಬೋಟ್ ನೆಕ್ ಇದೆ, ಈ ರೀತಿ ಇದೆ. ಬ್ಯಾಕ್ ಓವಲ್ ಶೇಪಲ್ಲಿ ಬಂದಿದೆ ಶೇಪ್ ಇದು. ಬೋಟ್ ನೆಕ್ ಇರೋದ್ರಿಂದ ಇದು ಕ್ಲೋಸ್ ಆಗಿದೆ. ಈ ರೀತಿ ಸುತ್ತಲೂ ಲೇಸನ್ನ ಹಾಕಿದ್ವಿ, ರೆಡ್ ಆ್ಯಂಡ್ ಬ್ಲೂ ಗೋಲ್ಡ್ ಇರೋದನ್ನು. ಫ್ರಂಟ್ ಬಂದು ನೋಡಿ ಈ ರೀತಿ, ಅಂದರೆ ಇವಾಗ ಟ್ರೆಂಡಿಂಗ್ ಇದೆಯಲ್ವ ಈ ಥರ ಪಲ್ಲು ಬ್ಲೌಸಿಗೆ ಅಟ್ಯಾಚ್ ಆಗೋ ಥರ ಆ ರೀತಿ ಸ್ಟಿಚ್ ಮಾಡಿದ್ದೀವಿ. ಫ್ರಂಟಲ್ಲಿ ಕೂಡ ಬೋಟ್ ನೆಕ್ ಇದೆ. ಇದು ಪಲ್ಲು ನಾವು ಇಲ್ಲೇ ಅಟ್ಯಾಚ್ ಮಾಡಿದ್ದೀವಿ ಈ ರೀತಿ.
ಮುಂದ್ಗಡೆ ಸೈಡು ಈ ರೀತಿ ಬರುತ್ತೆ. ಎಡಕ್ಕೆ ನಾವು ಯಾವ ರೀತಿ ಪಲ್ಲುನ ಹಾಕ್ಕೊಳ್ತೀವೋ ಅದೇ ರೀತಿ ಫ್ರಿಲ್ಸ್ನ ಹಿಡಿದ್ಬಿಟ್ಟು ಅದನ್ನು ಶೋಲ್ಡರ್ಗೆ ಅಟ್ಯಾಚ್ ಮಾಡಿದ್ದೀವಿ. ಫ್ರಂಟಿಂದನೇ ಹುಕ್ ಹಾಕೊಬೋದು. ಸೊ ಬ್ಯಾಕ್ ಸೈಡು ಈ ರೀತಿ ಇದೆ. ಬೋಟ್ ನೆಕ್ಕು ನಾನು ಆವಾಗಲೇ ತೋರಿಸ್ದಂಗೆ ಈ ರೀತಿ ಶೇಪನ್ನ ಇಟ್ಟು ಅದಕ್ಕೆ ಬಾರ್ಡರ್ ಕಲರಲ್ಲಿ ಲೇಸನ್ನು ಹಾಕಿದ್ದೀವಿ. ಗೋಲ್ಡ್ ಮಿಕ್ಸ್ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಾಗೆ. ಸೊ ನಾನು ಕಸ್ಟಮರ್ಗೆ ಹೇಳಿದ್ದೀನಿ, ಇದನ್ನು ವೇರ್ ಮಾಡಿದಾಗ ನನಗೊಂದು ಫೋಟೋ ಕಳಿಸಿ ಯಾವ ರೀತಿ ಕಾಣುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಇದು ಫಸ್ಟ್ ಟೈಮ್ ನಾವು ಸ್ಟಿಚ್ ಮಾಡಿದ್ದು ಈ ಥರ. ಸೊ ನೋಡಿದ್ದೆ, ಫೋಟೋಸಲ್ಲೆಲ್ಲ ನೋಡಿದ್ದೆ, ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ. ಸೊ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಿಚ್ನ ಮಾಡಿದ್ವಿ. ಇದು ಆ್ಯಕ್ಚುಲಿ ಓಲ್ಡ್ ಸ್ಯಾರಿ ತಂದು ಕೊಟ್ಟಿದ್ದರು ಅವರು, ಅದರಲ್ಲಿ ನಾವು ಈ ರೀತಿ ಸ್ಟಿಚ್ ಮಾಡಿರೋದು. ನಾನು ಅಂದ್ಕೊತೀನಿ ಚೆನ್ನಾಗಿ ಕಾಣಿಸ್ಬೋದು ಅಂತ ಹೇಳ್ಬಿಟ್ಟು. ಇವಾಗ ಟ್ರೆಂಡ್ ಇರೋದ್ರಿಂದ ಆ ಹುಡ್ಗಿಗೆ ಕೂಡ ಇಷ್ಟ ಆಗ್ಬೋದು ಅಂತೇಳಿ ಕೆಳಗಡೆಗೆ ಲಂಗ ಈ ರೀತಿ ರೆಡಿ ಮಾಡಿದ್ದೀವಿ. ಸ್ಕರ್ಟ್ನ ಫ್ರಿಲ್ ಇಟ್ಟು ತುಂಬ ನೆರಿಗೆಗಳನ್ನ ಕೊಟ್ಟು ರೆಡಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ಸೊ ನೋಡೋಣ, ಟ್ರೈ ಮಾಡಿದಾಗ ಅವರು ಫೋಟೋ ಕಳಿಸ್ಕೊಟ್ರೆ ನಾನು ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ.
Old sari cum new dress ಅಂತ ಹೇಳ್ಬೋದು ಇದನ್ನು. ಸೊ ಹಳೆ ಸ್ಯಾರಿ ಮೂಲೆಗೆ ಹಾಕಿರ್ತೀವಿ, ಅದನ್ನು ಈ ರೀತಿ ಸ್ಟಿಚ್ ಮಾಡಿಸಿದಾಗ ಮಕ್ಕಳು ಕೂಡ ಹಾಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಸೀರೆ ಉಟ್ಕೊಳ್ಳಿ ಅಂತ ಹೇಳಿದ್ರೆ ಉಟ್ಕೊಳ್ಳಲ್ಲ. ಹಾಗೆಯೇ ಲಂಗ ಬ್ಲೌಸ್ ಕೂಡ ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಸೊ ಈ ರೀತಿ ಟ್ರೆಂಡಿಯಾಗಿ ಏನಾದರೂ ಅವ್ರಿಗೆ ಇಷ್ಟ ಆಗೋ ಥರ ಸ್ಟಿಚ್ ಮಾಡಿಸ್ಕೊಟ್ರೆ ಹಾಕ್ಕೋಬೋದು ಅಂತ ಅಂದ್ಕೊತೀನಿ. ಸೊ ನೋಡೋಣ, ಅವರು ಕಳಿಸ್ಕೊಟ್ಟಾಗ ನಾನು ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಔಟ್ಫಿಟ್ಟು ಈ ರೀತಿ ಬಂದಿತ್ತು ಅದರದ್ದು. ಹಬ್ಬ ಇರುವಾಗ, ಕೆಲಸ ಜಾಸ್ತಿ ಇರುವಾಗ ಈ ರೀತಿ ಮಿಷಿನ್ ಕೈ ಕೊಟ್ಬಿಟ್ರೆ ಎಷ್ಟು ತಲೆ ಕೆಟ್ಟೋಗುತ್ತೆ ಗೊತ್ತಾ ಫ್ರೆಂಡ್ಸ್. ಕೆಲಸ ಮಾಡೋಂಗಿಲ್ಲ, ಬಿಡೋಂಗಿಲ್ಲ, ಆ ರೀತಿ ಆಗುತ್ತೆ. ನಮ್ಮದು ಲೆಗ್ ಮಿಷಿನ್ ಇದೆ, ಬಟ್ ನಮ್ಮನೆಯವ್ರಿಗೆ ಅಷ್ಟು ಅಭ್ಯಾಸ ಇಲ್ಲ ಲೆಗ್ ಮಿಷಿನು. ಆಮೇಲೆ ಲೆಗ್ ಮಿಷಿನ್ ಇರೋದು ಬರೀ ಒಂದೇ. ನಮ್ಮನೆಯವ್ರು ಕುತ್ಕೊಂಡ್ರೆ ನನಗೆ ಕೆಲಸ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಜಿಗ್ಝಾಗ್ ಮಿಷಿನಲ್ಲಿ ನಾನು ಜಿಗ್ಝಾಗು ಫಾಲ್ ಎಷ್ಟಂತ ಮಾಡೋಕ್ಕಾಗುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನೇ ಮಾಡೋಕ್ಕಾಗಲ್ಲ, ಬೇರೆ ಕೆಲಸಗಳಿರ್ತವೆ. ಮಾಡೋಣ ಅಂದರೆ ಮಿಷಿನ್ ಬೇರೆ ಈ ರೀತಿ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಒಂದು ರೀತಿ ತಲೆನೇ ಕೆಟ್ಟೋಗ್ಬಿಟ್ಟಿದೆ ಇವತ್ತು ಅಂತ ಹೇಳ್ಬೋದು. ಯಾಕೋ ಯಾಕೋ ಇವತ್ತಿನ ಹಣೆ ಬರಹನೇ ಸರಿ ಇಲ್ಲ ಫ್ರೆಂಡ್ಸ್. ಯಾಕೋ ಬೆಳಗ್ಗೆಯಿಂದ ಇದು ಪವರ್ ಮಿಷಿನ್ನು ರನ್ನೇ ಆಗ್ತಾ ಇಲ್ಲ, ಒಂಥರ ಈ ರೀತಿ ಸೌಂಡ್ ಆಗ್ತಾಯಿದೆ, ಮುಂದಕ್ಕೆ ರನ್ನೇ ಆಗ್ತಾಯಿಲ್ಲ. ಮಳೆ ಬೇರೆ ಇವತ್ತು, ಮೆಕ್ಯಾನಿಕಿಗೆ ಫೋನ್ ಮಾಡಿದ್ರೆ ಮಳೆ ಬರ್ತಿದೆ ಬರೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಟೈಮ್ ಬೇರೆ ಎಂಟೂವರೆ ಆಗ್ತಾಯಿದೆ. ಮನೆಗೆ ಹೋಗೋಣ ಅಂದರೆ ಮಳೆ, ಏನು ಮಾಡೋದೋ ಗೊತ್ತಾಗ್ತಾಯಿಲ್ಲ. ಗಾಡಿನೂ ಬೇರೆ ಸ್ಟಾರ್ಟ್ ಆಗ್ತಾಯಿಲ್ಲ, ಮಿಷಿನು ಬೇರೆ ಕೈ ಕೊಟ್ಟಿದೆ. ಇವತ್ತಿನ ಹಣೆ ಬರಹನೇ ಸರಿ ಇಲ್ಲ ಫ್ರೆಂಡ್ಸ್.
ಈ ಹಣ್ಣು ಯಾವುದು ಅಂತ ಏನಾದರೂ ಗೊತ್ತಾ ಫ್ರೆಂಡ್ಸ್ ನಿಮಗೆ? ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದನ್ನು ಕಾಳಿ ಪ್ರಸಾದ್ ತಂದು ಕೊಟ್ಟಿದ್ದು. ಅವರ ಕಾಲೇಜಲ್ಲಿ ಹಾಸ್ಟೆಲಲ್ಲಿ ಈ ರೀತಿ ಮರಗಳನ್ನ ಹಾಕಿದಾರಂತೆ. ಇದು ಬಿ ಪಿ ಶುಗರ್ಗೆಲ್ಲ ಒಳ್ಳೆಯದು ಅಂಟಿ, ಮರಸೇಬು ಅಂತ ಹೇಳ್ತಾರೆ ಇದನ್ನು ಅಂತ ಹೇಳಿ ಹೇಳ್ದ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ಬ್ಲಾಗ್. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆಯೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. Thank you, bye, what take care.